ನಮ್ಮಪ್ಪ ಸ್ವಾಮಾನ ಮುತ್ಯನ ಬಾಯಿಲೆ ಬತ್ತು.
ಹೌದು ಹೌದು.
ಇದರ ಅರ್ಥ ನೀವು ತಿಳ್ಕೊಂಡಿರೋ ಇಲ್ಲಿ ಯಾರಿಖೂನ?
ಹಾ, ಇದ್ರ ಅರ್ಥ ತಿರಿ.
ಹಾ, ಇದು ಇವು ಮೂರು ಕೂರ ಅರ್ಥ ಏನು?
ಏ ನಮಗೇನು ಗೊತ್ತಿಲ್ರಿಪ್ಪ.
ಅರಕೇರಿಗೆ ಅರಮನೆ ಅಂದರು.
ಅಂದಾರ.
ಯಾಕಂದ್ರ ಅರಮನೆ ಅನ್ಲಕ್ಕ ಕಾರಣ ಏನದಕ್ಕ?
ಏನದರಿ ಕಾರಣ?
ಅಲ್ಲ, ಅದಕ್ಕೆ ಅರಮನೆ ಅನ್ಲಕ್ಕ ಕಾರಣ ಏನದ?
ಹಾ ಹಾ.
ಕಾರಣ ಏನಿಲ್ಲ, ನಿಮ್ಮ ಬಾಯಾಗೆ ಅದ.
ಹೆಂಗ್ರಿ?
ಅಲ್ಲಿ ಪತಿಪೂರ್ಣ ಸಿದ್ಧಟ್ಟಿಗೆ ಯಾರ್ದು ಆಗಲಿಲ್ಲ.
ಹಾ ಹಾ.
ಮಾಧುಲಿಂಗ ಬಂದ, ಅವ ಅಲ್ಲಿ ಮನಿ ಕಾರ್ಬಾರ್ ಮಾಡ್ದ, ಅರ್ಧಕ್ಕೆ ಹೋದವನು. ಮತ್ತು ತೇರವಾಡ ಮಂಗರಾಯಿ ಕರಣಿ ಮಲಕಾರ್ಸಿದ್ ಬಂದರು, ಅವರು ಅರ್ಧಕ್ಕೆ ಹೋದರು.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ನಾಲ್ಕು ಮಂದಿ ಸತ್ಯ ಧರ್ಮರು ಜನನ ಆಯಿತು, ಅವರು ಅರ್ಧನೇ ಆಳ್ಕೆ ಮಾಡೇ ಬಂದರು.
ಹೌದು ಹೌದು. ಅರಕೇರಿದು.
ಹೌದಲ್ರಿ?
ಹೌದು.
ನಾಲ್ಕು ಮಂದಿ ಧರ್ಮರು ಕೂಡಿ ಅವರು ತಂಗಿ ರೆಬಕೆ ಅವಾಗ ಗೌಡಿಕೆ ಕೊಟ್ಟರು, ಆಕಿಗೂ ಅರ್ಧನೇ ಆಯಿತು.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಅಲ್ಲಿ ಯಾವ ಪೂರ ಆಗಲಿಲ್ಲ, ಇಲ್ಲಿವರೆಗೆ ಯಾವ ಪೂರ ಆಗಲಿಲ್ಲ.
ಆಗಲಿಲ್ಲ. ಹೌದು.
ಅದರ ಸಲುವಾಗಿ ಅದಕ್ಕೆ ಸ್ವಾಮಣ ಮುತ್ತನ ಬಾಯಿಲಿ ಏನು ಬತ್ತು? ಅರಕೇರಿ ಅರಮನಿ ಅಂದ್ರೆ ಎಲ್ಲಾರ್ದ ಅರ್ಧ ಆಳ್ಕೆ ಆಯ್ತು.
ಹೌದು. ಹೌದು ಹೌದು.
ಬ್ಯೂರಿಗೆ ಇದು ಗುರುವಿನ ಮನಿ, ಮಾಯಿ ಮಕಣಾಪುರ ಶಿವಸ್ಥಾನದ ಗದ್ದಿಗೆ
ಹೌದು ಹೌದು. ಸ್ಥಿ ಶಿವ ಇಳಿದಂತ ಸ್ಥಾನ.
ಗದ್ದಿಗೆ.
ಹೌದು.
ಇದಕ್ಕೆ ಗುರುವಿನ ಮನಿನೇ ಹೆಂಗಂದ್ರು?
ಹಾ ಹಾ. ಯಾಕಂದಾರ್ರಿ?
ಗುರುವಿನ ಮನಿ ಅಂದ್ರೆ ಏನು, ಅದು ಹೆಂಗ?
ಹ್ಯಾಗ್ರಿ?
ಯಾಕಂದ್ರ ನಮಗ ತಾವು ನಮಗೆ ಎಷ್ಟು ಬುದ್ಧಿ ಕೊಟ್ರಿ ಅಟ್ಟ ನಾವು ಬಿಡಿಸ್ತೇವೆ.
ಹಾ ಹಾ. ಹೌದು ಹೌದು.
ಗುರುವಿನ ಮನಿನೇ ಯಾಕಂದ್ರು?
ಬೆವ್ರಿಗಿಗೆ.
ಅಮಸಿದ್ದನ ಮಕ್ಕಳು ನಾಲ್ಕು ಮಂದಿ, ನಾಲ್ಕು ಮಂದಿ ಹೊಟ್ಟಿಲೆ ಇಪ್ಪತ್ತು ಮಂದಿ, ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿ ಹೊಟ್ಟಿಲಿ ನೂರ ಒಂದು ಮಂದಿ, ನೂರ ಒಂದು ಮಂದಿ ಹೊಟ್ಟಿಲೆ ಸಾವಿರದ ಏಳುನೂರು ಸಿದ್ಧರು ಹುಟ್ಟುದು ಇದು ಜನ್ಮಭೂಮಿ.
ಹೌದು ಹೌದು. ಹೌದು ಹೌದು ಹೌದು.
ಖರೆ ಇವರಿಗೆ ಎಲ್ಲರಿಗೆ ಗುರು ಆಶೀರ್ವಾದ ಇರ್ತದ, ಒಂದು ಗುರು ಉಪದೇಶ ಅಂತ ಹೇಳಿ ಇರ್ತದ.
ಹಾ ಹಾ. ಹೌದು.
ಎಲ್ಲರಿಗೆ ಗುರು ಉಪದೇಶ ಕೊಡ್ಲಾರ್ದೆ ಅವರು ಈ ಜಾಗ ಬಿಟ್ಟೆ ಹೋಗಿಲ್ಲ.
ಹಾ ಹಾ.
ಏನು ನನ್ನ ಗುರು ಅದಾನ ಸೋಮಲಿಂಗ, ಅವ ಗದ್ದಿಗೆ ಮಾಡ್ಕೊಂಡದಾನ, ಮಕಣಾಪುರದಾಗ ಉಪದೇಶ ಯಾರಿಗೆ ಕೊಟ್ಟಿಲ್ಲ. ಇದು ನಮ್ಮ ಗುರು ವಾಕ್ಯ.
ಹೌದು ಹೌದು ಹೌದು.
ಎಷ್ಟು ಮಂದಿ ಇಲ್ಲಿ ಹುಟ್ಟ್ಯಾರ ಇದೇ ಗುರುವಿನ ಮನಿ. ಗುರುವಿನ ಮನಿ ಅಂದ್ರೆ ನಿಮಗೊಂದು ಮತ್ತೆ ಇದ್ರ ಬಿಡಿಸಿ ಹೇಳ್ತ ನಿಮಗೆ.
ಹೆಂಗ್ರಿ?
ಈಗ ಎಷ್ಟೋ ಮಂದಿ ಸಾಧುರು ಅದಾರ.
ಅದಾರಲ್ರಿ.
ಈಗ ಸಿದ್ದೇಶ್ವರಪ್ಪ ಅವರಾದರು, ಬೀದರಪ್ಪ ಅವರಾದರು, ಸಿದ್ದಾರ್ ಇಂಥವ್ರು ಆದರು.
ಹಾ ಹಾ.
ನಾವು ಅವ್ರ ಕೈಲೇ ಉಪದೇಶ ತಗೋಬೇಕಾಗ್ಯದ.
ಹೌದು ಹೌದು.
ಈಗ ಸಿದ್ದೇಶ್ವರಪ್ಪ ಅವರು ಮಠ ಅದ, ಅಲ್ಲಿ ನಾವು ಉಪದೇಶ ತಗೋಬೇಕಾಗ್ಯದ.
ಅದ. ಹೌದು.
ನಮ್ಮ ಬೀದರ್ ಶಿವಕುಮಾರಪ್ಪ ಅವ್ರ ಮಠ ಅದ, ಅಲ್ಲಿ ಅವ್ರ ಕೈಲಿ ಉಪದೇಶ ತಗೋಬೇಕಾಗ್ಯದ. ನಮ್ಮಂಥವ್ರು ಹೋಗ್ತೇವೆ.
ಹೌದು ಹೌದು.
ಅವ್ರು ಅಲ್ಲಿ ಹೋಗೋಣ, ತಾವು ಎಲ್ಲಿ ಕೂತಿರ್ತಾರ ಅಲ್ಲಿ ಉಪದೇಶ ಕೊಡಂಗಿಲ್ಲ. ಇದೊಂದು ತಲೆಯಾಗಿರ್ಲಿ ನಿಮ್ಗೆ.
ಹಾ ಹಾ.
ಆ ಶಿಷ್ಯರಿಗೆ ಉಪದೇಶ ಕೊಡಂತದೇ ಒಂದು ಕೋಲಿ ಬ್ಯಾರೆ ಇರ್ತಾವ.
ಹೌದು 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 ಹೌದು
ಅವರು ಉಪದೇಶದೊಳಗೆ ಬಂದ್ರೆ ಎಲ್ಲರಿಗೂ ಹೊರಗೆ ಹಾಕಿ ಆ ಕೋಲಿ ಒಳಗೆ ಕುಂಡ್ರಿಸಿ ಆ ಶಿಷ್ಯರಿಗೆ ಉಪದೇಶ ಮಾಡ್ತಾರ.
ಹೌದು ಹೌದು.
ಅದಕ್ಕೆ ಅದಕ್ಕೆ ಗುರುವಿನ ಮನಿ ಹಂಗ.
ಮನಿ.
ಅದರಂತೆ ಇದಕ್ಕೆ ಗುರುವಿನ ಮನಿ ಯಾಕಂದ್ರು ಮಕಣಾಪುರದಿಂದ ಗುರು ಬಂದು ಯಾರಿಗೂ ಉಪದೇಶ ಕೊಡಬೇಕಾಗ್ಯದ ಇದೇ ಜಾಗದಲ್ಲಿ, ಇದು ಗುರುವಿನ ಮನಿ, ಇದೇ ಸ್ಥಾನದಲ್ಲಿ ಸಾವಿರದ ಏಳುನೂರು ಮಂದಿಗೆ ಉಪದೇಶ ಆಗ್ಯದ. ಇವರಿಂದ ಕಾರ್ಯ ಜಗತ್ತದಾಗ ಬೆಳಿಬೇಕಂತ ಹೇಳಿ ಇದಕ್ಕೆ ಗುರುವಿನ ಮನಿ ಅಂದಾರ.
ಹೌದು ಹೌದು ಹೌದು.
ಮತ್ತೊಂದು ಜಾಗನಾಗ ಒಂದು ಕುಡ್ಲಾಕ ಬಂದಿಲ್ಲ. ಅರಕೇರ್ಯಾಗ ಉಪದೇಶ ಕೊಡ್ಲಾಕ ಬರ್ತಿತ್ತು, ಮಕಣಾಪುರದಾಗ ಕೊಡ್ಲಾಕ ಬರ್ತಿತ್ತು, ಅವರು ಕೊಡಲಿಲ್ಲ.
ಇಲ್ಲ ಇಲ್ಲ.
ಯಾರು ಎಟ್ಟ ಮಂದಿ ಧರ್ಮರು ಹುಟ್ಟ್ಯಾರ ಇದೇ ಕಟ್ಟಿ ಮ್ಯಾಗ ಇದೇ ಧರ್ಮ ಸ್ಥಾನದಲ್ಲಿ ಅವರಿಗೆ ಉಪದೇಶ ಆಯ್ತು.
ಆಗ್ಯದ.
ಅದರ ಸಂಬಂಧ ಇದಕ್ಕೇನಂದ್ರು ಇದಕ್ಕೆ ಗುರುವಿನ ಮನಿ.
ಹೌದು ಹೌದು.
ಯಾಕಂದ್ರೆ ಮಕಣಾಪುರದಿಂದ ಇಲ್ಲಿ ಬಂದು ಅವರಿಗೆ ಆಶೀರ್ವಾದ ಮಾಡಿ ಅವರಿಗೆ ಉಪದೇಶ ಮಾಡಿ ಇಂಥ ದೇಶಕ್ಕೆ ಹೋರಿ ಅಂತ ಹೇಳಿ ಮುತ್ಯಂದು ಗುರುವಿಂದು ನಾಲ್ಕು ಮಂದಿ ಅಪ್ಪಗಳ ಮಾತು ಕೇಳಿಕೆಸಿಂದ ಅವರು ಜಗತ್ತದಲ್ಲಿ ಅವರು ಪ್ರಯಾಣ ಮಾಡ್ಯಾರ.
ಹೌದು ಹೌದು.
ಅದರ ಸಲುವಾಗಿ ಇಂಥ ಒಂದು ಪುಣ್ಯಮಯ ಭೂಮಿ ಅದ, ಇದು ಗುರುಸ್ಥಾನದ ಭೂಮಿ ಅದ.
ಅದ.
ಅದಕ್ಕೆ ನಾವು ಇಲ್ಲಿ ಯಾವಾಗ ಮಾತಾಡ್ಬೇಕಾದ್ರೆ ಎಚ್ಚರಲೆ ಮಾತಾಡಬೇಕು.
ಹೌದು ಹೌದು ಹೌದು.
ಯಾಕಂದ್ರ ಅನೇಕ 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 ಮಾತಿನಲ್ಲಿ ಬಹಳ ಶಬ್ದದಲ್ಲಿ ಶಕ್ತಿ ಅದ.
ಹಾ ಅದ.
ಈ ಸ್ಥಾನದಲ್ಲಿ ಏನು ಅತಾರ ಅದು ಆಗು ಆಗುದದ.
ಹೌದು ಹೌದು ಹೌದು.
ಮಹಾಭಾರತದಲ್ಲಿ ಹಿಂಗೆ ಆಯಿತು.
ಏನಾಗ್ಯದ ರೀ?
ಕೌರವರ ಪಾಂಡವರ ಯುದ್ಧ ನಡೀತಿರಿ.
ಹಾ ಹಾ
ಕೌರವರ ಪಾಂಡವರ ಯುದ್ಧದೊಳಗೆ ಏನಾಯ್ತು? ದಿನ ಕೌರವರೇ ಸಾಯ್ಲಕತ್ರು.
ಹಾ ಹಾ
ದಿನ ಕೌರವರು ಸಾಯ್ಲಕತ್ರು. ದುರ್ಯೋಧನಗೆ ಸಿಟ್ಟು ಬತ್ತು.
ಹೌದು.
ಬಂದ ಕೇಸಿಂದ ಸಿಟ್ಟಿಗೇರಿ ಅಂದ ದ್ರೋಣಾಚಾರಿ ಭೀಷ್ಮಾಚಾರಿಗೆ ಏನಂದ, ಏಯ್ ಬಳಿ ಉಟ್ಕೋರಿ, ಹೋ ಬಳಿ ಉಟ್ಕೋರಿ, ಸೀರೆ ಉಟ್ಕೋರಿ, ದಿನ ಕೌರವರು ಸತ್ರ ಹೇಳಿ ಸುದ್ದಿ ಬರ್ತದೆ ಯುದ್ಧದೊಳಗೆ, ಪಾಂಡವರು ಸತ್ರತ್ ಸುದ್ದಿನೇ ಬರಲ್ದು.
ಹೌದು. ಇಲ್ಲ.
ದಿನ ಯುದ್ಧ ನಡೀತದ ಕುರುಕ್ಷೇತ್ರದಲ್ಲಿ, ಪಾಂಡವರು ಸತ್ರತ್ ಸುದ್ದಿ ಬರಲ್ದು, ಕೌರವರು ಸತ್ರತ್ ಹೇಳಿ ಸುದ್ದಿ ಬರ್ತದೆ.
ಹೌದು ಹೌದು. ಹಾ ಹಾ.
ನೀವು ಯುದ್ಧ ಮಾಡ್ತೀರೋ ಏನು ಮಾಡ್ತೀರಿ? ಸೀರೆ ಉಟ್ಕೋರಿ, ಬಳಿ ಉಟ್ಕೋರಿ.
ದುರ್ಯೋಧನ ತಾನ.
ದುರ್ಯೋಧನ ಭೀಷ್ಮಾಚಾರಿಗೆ ದ್ರೋಣಾಚಾರಿಗೆ ಬೈತಿದ್ದ.
ಹೌದು.
ಅವಾಗ ಭೀಷ್ಮಗ ಸಿಟ್ಟು ಬತ್ತು.
ಹಾ ಹಾ
ಹೇ ದುರ್ಯೋಧನ, ನಾಳೆಗೆ ಪಾಂಡವರ ಅಂಶ ನಟ್ಟಂಶ ಮಾಡಿಬಿಡ್ತೀನಿ ಅಂದ ಆ ಯುದ್ಧದೊಳಗೆ.
ಹಾ ಹಾ ಹೌದು.
ಅವಾಗ ಇವನಿಗೆ ಸಿಟ್ಟು ಬಂದಿತ್ತು ದುರ್ಯೋಧನಗಂದ, ಒಂದ್ ಎಳ್ಯಾಕ ನೀ ಪಾಂಡವ್ರ ಅಂಶ ನಟ್ಟಂಶ ಮಾಡ್ಲಿಕ್ಕಂದ್ರೆ ಹೆಂಗಂದವ.
ಹಾ ಹಾ.
ಈಗ ನೀ ಇಳೆ ಆಯ್ತಿದಿ, ನಾಳೆಗೆ ಹೊತ್ತು ಮುಣಗಟ್ಟಿಗೆ ಪಾಂಡವ್ರ ಅಂಶ ನಟ್ಟಂಶ ಮಾಡಿಬಿಡ್ತೀನಿ ಅಂತ ಹೇಳಿ, ಒಂದು ಎಳ್ಯಾಕ ನಿನ್ನ ಕೈಲಿ ಆಗ್ಲಿಕ್ಕಂದ್ರೆ ಹೆಂಗೆ ಮಾಡವ ಅಂತ ದುರ್ಯೋಧನ ಕೇಳ್ದ.
ಹೌದು. ಹೌದು. ಹೌದು ಹೌದು ಹೌದು.
ಅವ ಏನನ್ಬೇಕು, ನನ್ನ ಕೈಲಿ ಅವರಿಗೆ ನಟ್ಟಂಶ ಮಾಡುದು ಆಗ್ಲಿಕ್ಕಂದ್ರೆ ನಾ ಭೂಮಿ ಮ್ಯಾಗ ಇರಂಗಿಲ್ಲ ಅಂತ.
ಏನಂತಾರ್ರಿ? ಹಾ ಹಾ. ಭೀಷ್ಮಾಚಾರ್ಯ ಹೇಳ್ತಾನೆ ಹಿಂಗ.
ಇದು ಪ್ರತಿಜ್ಞೆ ಮಾಡ್ದ.
ಹೌದು.
ಭೀಷ್ಮ ಪ್ರತಿಜ್ಞೆ ಅಂದ್ರೆ ಬಹಳ ದೊಡ್ಡದ್ರಿ. ಯಾಕಂದ್ರೆ ಎಲ್ಲಿ ದ್ವಾಪಾರಿಗದಲ್ಲಿ ಎಲ್ಲಾರ ಪ್ರತಿಜ್ಞೆ ಬ್ಯಾರೆ, ಭೀಷ್ಮನ ಪ್ರತಿಜ್ಞೆ ಬ್ಯಾರೆ.
ಹೌದು.
ಒಮ್ಮೆ ಪ್ರತಿಜ್ಞೆ ಮಾಡ್ಯಾನಂದ್ರೆ ಅವ ಖಲಾಸ್ ಆಗ್ಬೇಕು ಒಂದು, ಇಲ್ಲಿ ಪಾಂಡವ್ರಿಗೆ ಖಲಾಸ್ ಮಾಡಬೇಕು.
ಹೌದು.
ಇದು ಕೃಷ್ಣಗೆ ಚಿಂತೆ ಆಯ್ತು.
ಹಾ ಹಾ.
ಭೀಷ್ಮಾಚಾರಿ ಇಳ್ಳ ಎತ್ತೇನಂದ್ರೆ ಪಾಂಡವ್ರಿಗೆ ಹೆಂಗೆ ಇಡ್ತಾನ, ಹೊತ್ತು ಮುಣಗಟ್ಟಿಗೆ ಖಲಾಸ್ ಮುಗಿಸ್ತೀನಿ ಅಂದಾನ.
ಹೌದು.
ಇದು ಸತ್ಯವಚನ ಅಂದಾನ. ಇನ್ನು ಹೆಂಗೆ ಮಾಡ್ಲಿ ಅಂತ ಹೇಳಿ ಪರಮಾತ್ಮ ಕೃಷ್ಣಗೆ ಚಿಂತೆ ಆಯ್ತು.
ಹೌದು.
ಚಿಂತೆ ಆಗಿ ದ್ರೌಪದಿ ಕುತ್ತಿಳು ಅಲ್ಲಿಗೆ ಬಂದ ಕೃಷ್ಣ.
ಹೌದು.
ದ್ರೌಪದ ಕುತ್ತಿಳು ಅಲ್ಲಿಗೆ ಕೃಷ್ಣ ಬಂದ ತಾನ. ದ್ರೌಪದಿ ನಿನ್ನ ಕೂಕುಮ ಅಳಕ್ತಲ್ಲ ಅಂದವ.
ಹಾ ಹಾ. ಕೃಷ್ಣ.
ಹೇ ಹೇ ಪರಮಾತ್ಮ, ನಿನ್ನ ಬಾಯಿಲೆ ಈ ಮಾತು ಬರಬಾರ್ದು, ಇಂಥ ಅಪಶಬ್ದಗಳನ್ನು ಬರಬಾರ್ದು.
ಹೌದು. ಹೌದು.
ಅಲ್ಲ, ನಮ್ಮ ಬೆನ್ನೆಲುವಾಗಿ ನಿತ್ತವನಿ,
ಹೌದು ಹೌದು. ಜಗತ್ತದ ಒಡೆಯ.
ನಮಗ ಇಂದ ನಿನ್ನ ಕೂಕುಮ ಅಳಕ್ತತಿ, ಇಂಥ ಬಿರುನುಡಿಗಳು ಮಾತಾಡಬೇಡ ಪರಮಾತ್ಮ ಅಂತ ಹೇಳಿ ಹೇಳ್ತಾಳ ದ್ರೌಪದಿ.
ಹೌದು.
ಅಲ್ಲ, ಪ್ರಸಂಗ ಹಂಗದ. ಈಗ ಪ್ರತಿಜ್ಞೆ ಮಾಡ್ಯಾನ ಭೀಷ್ಮ, ಪಾಂಡವರಿಗೆ ನಟ್ಟಂಶ ಮಾಡ್ತೀನಿ ಅಂತೇಳಿ ದುರ್ಯೋಧನನ ಮುಂದೆ ಪ್ರತಿಜ್ಞೆ ಮಾಡ್ಯಾನ.
ಹೌದು. ಮಾಡ್ಯಾನ.
ಅಂದ ಬಳಕ ನೀ ಮಾತಾಡಬಾರ್ದು ಅಂತ ಹೇಳಿ ಕೃಷ್ಣನ ಪಾದಿಗೆ ಬೀಳ್ತಾಳೆ. ಅವಾಗ ಕೃಷ್ಣ ಒಂದು ಮಾತು ಹೇಳ್ತಾನ ದ್ರೌಪದಿಗೆ.
ಏನಂತ ಹೇಳ್ಯಾರಿ?
ಈಗ ಯೋಗ ತಪ್ಪದೊಳಗೆ ಕೂತಾನ ಭೀಷ್ಮಾಚಾರಿ, ಕಣ್ಣು ಮುಚ್ಚಿ ತಪಸ್ಸರಿದೊಳಗೆ ಕೂತಾನ.
ಹೌದು.
ಈಗ ಪಾಂಡವರಿಗೆ ಯಾವಾಗ ಹೊಡಿಲಿ ಅಂತೇಳಿ ಕೂತಾನ. ಈಗ ಒಂದು ಕೆಲಸ ಅದ ನೀ ಮಾಡಂದ.
ಹೌದು ಹೌದು. ದ್ರೌಪದಿಗೆ ಹೇಳ್ತಾನ.
ಏನು ಕೆಲಸ? ಈಗ ಏನೂ ಇಲ್ಲ.
ಹಾ.
ಅವ ಕಣ್ಣು ಮುಚ್ಚಿ ತಪಸ್ಸರಿ ಒಳಗೆ ಕೂತಾನ ಭೀಷ್ಮ.
ಹೌದು.
ನೀ ಬುರ್ಕ ಹಾಕುವ, ಮಾರಿಗೆ ಬುರ್ಕ ಹಾಕುವ, ಅವನಿಗೆ ಖೂನ್ ಸಿಗಲಾರ್ದಂಗೆ ಹೋಗಿ ಅವನ ಪಾದಿಗೆ ನಮಸ್ಕಾರ ಮಾಡು.
ಹೌದು ಹೌದು.
ಯಾರಿಗೆ? ಭೀಷ್ಮಾಚಾರಿಗೆ.
ಹೌದು.
ಅದರ ಉತ್ತರ ಅಲ್ಲಿ ಸಿಗ್ತದೆ.
ಹಾ ಹಾ.
ಅಂದ ಕೂಡಲೇ ಯಾಕಾಗಲ್ಲ ಅಂತೇಳಿ ಮಾರಿಗೆ ಬುರ್ಕ ಹಾಕೊಂಡು ಮಾರಿ ಕಾಣಿಸಲಾರ್ದಂಗೆ ಅವ ಭೀಷ್ಮಾಚಾರಿ ಎಲ್ಲಿ ತಪಸ್ಸರಿ ಕೂತಿದ್ದ ಅಲ್ಲಿ ಹೊಂಟಳ್ರಿ. ಭರ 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 ಅವಸರು ಹೊಂಟಳು. ಕೃಷ್ಣ ಹಿಂದೆ ಬೆನ್ನ ಹತ್ತಿದ್ದ.
ಹೌದು.
ಹೇ ಚಪ್ಪಾಲ ಸಪ್ಪಳಾಗಲತ್ತೆ, ಅವು ಚಪ್ಪಾಲಿ ಆಡು ಕಳಿ ಅಂದವ.
ಹಾ ಹಾ.
ನೋಡ್ರಿ, ಪರಮಾತ್ಮ ಏನಂದ? ಚಪ್ಪಾಲಿ ಆಡು ಕಳಿ, ಆವಾಜ್ ಆಗ್ಲಕತ್ತೇವ.
ಹೌದು.
ಚಪ್ಪಾಲಿ ಆಡು ಕಳದಲಕ್ಕಿ. ಕೃಷ್ಣ ಪರಮಾತ್ಮ ಅಕ್ಕಿನ ಅಡ್ಡು ಚಪ್ಪಾಲ್ ತೊಗೊಂಡು ಬಗಲಾಗಿ ಹಿಡ್ಕೊಂಡು ಇವ ಬೆನ್ನ ಹತ್ತದ.
ಹಾ ಹಾ.
ನೋಡಿ, ಲೆಕ್ಕ ಹಾಕ್ರಿ, ಪರಮಾತ್ಮ ಜಗತ್ತದ ಒಡೆಯ ಒಬ್ಬ ಭಕ್ತರಿಗೆ ಉಳಿಸಬೇಕಾದ್ರೆ ಆ ಹೆಣ್ಣು ಮಗಳು ಚಪ್ಪಾಲು ಕಳೆದ ಕೇಸಿಂದ ಅವನಿಗೆ ನಮಸ್ಕಾರ ಮಾಡ್ಲಕ್ಕೆ ಹೊಂಟಾಳ.
ಹೌದು ಹೌದು ಹೌದು.
ಅವು ಎರಡೂ ಚಪ್ಪಾಲ್ ತೊಗೊಂಡು ಬಗಲಾಗಿ ಹಿಡ್ಕೊಂಡು ಹಿಂದೆ ಬೆನ್ನ ಹತ್ಯಾನ.
ಹೌದು ಹೌದು.
ಅಲ್ಲಿ ಹೋಗಿ ತಪಸ್ಸರಿ ಒಳಗದಾನವ, ಈ ಕಣ್ಣು ಮುಚ್ಚಿ ಅವ ಯೋಗದೊಳಗದಾನ.
ಭೀಷ್ಮಾಚಾರಿ
ಈಕಿ ಹೋಗಿ ಅವನ ಪಾದಿಗೆ ನಮಸ್ಕಾರ ಮಾಡಿದಳು.
ಹೌದು.
ಕಣ್ಣು ಮುಚ್ಚಿ ತಪಸ್ಸರಿ ಮಾಡ್ತಿದ್ದ, ಪಾದಿಗೆ ನಮಸ್ಕಾರ ಮಾಡಿ ಜರ ಬಳಿ ಸಪ್ಪಳ ಮಾಡಿದಳು.
ಹಾಂ ಹಾಂ
ಯಾರೋ ಹೆಣ್ಮಗಳು ಬಂದು ನಮಸ್ಕಾರ ಮಾಡ್ಯಾರ ಅಂತ ಹೇಳಿ ಅವ ಏನ್ ಮಾಡ್ದ, ಸೌಭಾಗ್ಯವತಿ ಅಂತ ಹೇಳಿ ಆಶೀರ್ವಾದ ಮಾಡ್ದ ಕಣ್ಣು ಮುಚ್ಚಿ.
ಹಾಂ ಹಾಂ
ಆಕಿ ಅಂದ್ರು, ಇಂದ ಏನು ನಾಳಿಗ ನನ್ನ ಇಂದಿ ಅಂದಳು.
ಹೌದು ಹೌದು ಹೌದು.
ಅವಾಗ ಬುರ್ಕಾ ತೆಗೆದಳು, ನೋಡ್ತಾಳ ದ್ರೌಪದಿ ಅದಾಳ.
ಹೌದು.
ಇನ್ನು ಹೆಂಗ ಮಾಡ್ಲಿ ಅಂದವ. ದುರ್ಯೋಧನಗ ಮಾತು ಕೊಟ್ಟಿದ, ಹೊತ್ತ ಮುಣಗಟ್ಟಿಗೆ ಪಾಂಡವರು ಅಂಶ ನಟ್ಟಂಶ ಮಾಡ್ತೀನಿ ಅಂದಿದ.
ಹೌದು ಹೌದು.
ಈಕಿಗರೆ ಏನಂದಿದ, ಸೌಭಾಗ್ಯವತಿ ಅಂದ್ರೆ ಮುತ್ತೈತನಾಗಿರುವತ್ ಈಕಿಗಂದಿದ.
ಹೌದು.
ಈಕಿದ ಪಾಲಿಸಲೋ ಏನ ಅವಂದು ಪಾಲಿಸಲೋ. ಈ ಕಡೆ ಬಾಯಿ ಈ ಕಡೆ ಕೆರಿ ಆಯ್ತು.
ಹೌದು ಹೌದು ಭೀಷ್ಮಾಚಾರಿಗೆ
ಕೆರಿ ಆಯ್ತು. ಏನು ಯಾಳೆ ತಂದಿ ದ್ರೌಪದಿ ಅನ್ನವ, ಏನು ನನಗೆ ಮೋಸ ಮಾಡಿದಿ, ಏನು ಯಾಳೆ ತಂದಿ, ನನಗೆ ಈ ಕಡೆ ಬಾಯಿ ಈ ಕಡೆ ಕೆರಿಯಾಗಿ ನಿಂತು ಅವನಿಗೆ ನಾ ಈಗೆಲ್ಲ ನಾ ಮಾಡ್ತೀನಿ ಅಂದಿದ.
ಹೌದು ಹೌದು ಹೌದು.
ಅವಾರೇ ಬಂದ ಕೇಸಿಂದ ಇಲ್ಲಿ ಬಂದನ.
ಹೌದು.
ಅವಾಗ ಭೀಷ್ಮಾಚಾರಿ ಹೇಳ್ದತ್ರಿ, ಏನಿಲ್ಲ ನೀನ್ ಹಿಂದೆ ಒಬ್ಬ ಚಪ್ಪಲ್ ಹೊರ ನೋಡು, ಅವನಿಗೆ ಕರ್ಸು, ಎಲ್ಲಾನೇ ಮುಗೀತದಂದ.
ಹಾಂ ಹಾಂ
ಅವಾಗ ಏನಂದ ಕೃಷ್ಣ ಬಂದು ಏನು ಹೇಳ್ತಾನ, ಇನ್ನು ಯುದ್ಧ ಮಾಡೋದಿಲ್ಲ, ಇನ್ನು ಅರ್ಜುನಿಗೆ ಹಚ್ಚಿ ಶಿಖಂಡಿಗೆ ಹಚ್ಚಿ ಯುದ್ಧ ಮಾಡಿಸೋನು, ಯುದ್ಧ ಮಾಡಿಸೋನು.
ಹೌದು
ಆ ಯುದ್ಧದೊಳಗೆ ಅರ್ಜುನಿಗೆ ಯುದ್ಧ ಹಚ್ಚಿ ಬಾಣಿನ ಮ್ಯಾಗ ಬಿದ್ದು ಬಾಣೆಲ್ಲ ಮೈಯಾಗ ಹೊಡೆದ್ರು.
ಹೌದು ಹೌದು.
ಸ್ವಲ್ಪ ಹನಿ ಬತ್ರಿ, ಮತ್ತೆ ಏನು ಮಾಡ್ತಾರೆ ಯಾರಿಗೋನ ಯಾರಿ ಮಾಜ್ಞಾನಿಗಳಾದಂಥವ್ರು ಅಪ್ಪ ಸಾಹೇಬ್ ಮಲ್ಲಪ್ಪಣ್ಣ ಖೋತ,
ಹೋತ.
ಸಾಕಿನ ಜಿಗಜೇವಣಿ ಗ್ರಾಮದ ಹಿರಿಯರು.